ನಮಸ್ಕಾರ ವೀಕ್ಷಕರೇ, ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಕಾಳಗಿ ಪಟ್ಟಣದ ಕಾಳೇಶ್ವರ ಪದವಿ ಕಾಲೇಜು ಮತ್ತು ಜೆಎಸ್ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಇವರ ಸಂಯುಕ್ತ ಆಶ್ರಯದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಯಲ್ಲಾಲಿಂಗ್ ಪಾಟೀಲ್, ಪತಂಜಲಿ ಯೋಗ ತರಬೇತಿ ಕೇಂದ್ರದ ಅಧ್ಯಕ್ಷರು ಆಗಮಿಸಿದರು ಹಾಗೂ ಸಂಗಪ್ಪ ಅರಣಕಲ್, ಅಂಬಾದಾಸ್ ಮದನೆ, ಕಾಸಿಂ ಅಲಿ, ಪ್ರಕಾಶ್ ಮಠಪತಿ, ಡಾಕ್ಟರ್ ಮೀರಾ ಡೈಕೆ, ಈರಮ್ಮ ಅಮೋಘ, ಪಲ್ಲವಿ ನಾಟಿಕರ್, ಸಂಗೀತಾ ಭವಾನಿ, ಸಪ್ನಾ ಸೂಗೂರ್ ಮುಂತಾದವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.